ಅಬ್ಬಬ್ಬಾ, ಈ ಒಂದು ಶಬ್ದವನ್ನ ಕೇಳಿದ್ರೆ ಗೊತ್ತಾಗ್ತದೆ ಎಷ್ಟೊಂದು ಮಳೆ ಬರ್ತಾ ಇದೆ ಅಂತ, ಹೌದಲ್ಲ? ಮನುಷ್ಯರು ಹೇಗೆ ಬಿಸಿಲಿನ ತಾಪದಿಂದ ಮುಕ್ತಿಯನ್ನ ಪಡಿಲಿಕ್ಕೆ ಮಳೆಗಾಗಿ ಹಾತೊರೆಯ್ತಾ ಇರ್ತಾರೋ ಹಾಗೆ ಗಿಡಗಳು ಕೂಡ ಬಿಸಿಲಿನ ಜಳದಿಂದ ಮುಕ್ತಿಯನ್ನ ಪಡಿಲಿಕ್ಕೆ ಮಳೆಗಾಗಿ ಹಾತೊರೆಯ್ತಾ ಇರ್ಬೋದು ಅಲ್ವಾ? ಮಳೆ ಬರುವುದರೊಂದಿಗೆ ಪ್ರಕೃತಿ ತನ್ನ ಹಸಿರು ಬಣ್ಣದಲ್ಲಿ ನಗ್ತಾ ಇರ್ತದೆ. ಆದ್ರೆ ಮಳೆಯೊಂದಿಗೆ ಗಿಡಗಳಿಗೂ ಕೂಡ ಹೆಚ್ಚಿನ ಜವಾಬ್ದಾರಿ ಬರ್ತದೆ. ವಿಶೇಷವಾಗಿ ಸುಗಂಧ ನೀಡುವಂತಹ ಮಲ್ಲಿಗೆ ಗಿಡಗಳಿಗೆ, ಅದನ್ನ ಸಂರಕ್ಷಿಸುವ ಬಗೆಯನ್ನ ತಿಳಿದಿರುವ ಮಲ್ಲಿಗೆ ಕೃಷಿಕರಿಗೆ. ಗಿಡಗಳಿಗೆ ನೀರು ಎಷ್ಟು ಮುಖ್ಯವಾಗಿರ್ತದೋ, ಆದ್ರೆ ಅತಿಯಾದ ನೀರು ಅಂದ್ರೆ ಅಮೃತ ಕೂಡ ಅತಿಯಾದ್ರೆ ವಿಷವಾಗ್ತದಂತೆ. ಹಾಗೆಯೇ ಅತಿಯಾದ ನೀರು ಕೂಡ ಗಿಡಗಳಿಗೆ ಅಷ್ಟೇನು ಒಳ್ಳೆಯದಲ್ಲ. ಮಲ್ಲಿಗೆ ಕೃಷಿಕರಿಗೂ ಕೂಡ ಮಳೆಗಾಲದಲ್ಲಿ ಗಿಡವನ್ನ ಹೇಗೆ ಪೋಷಿಸಬೇಕು, ಹೇಗೆ ರಕ್ಷಣೆ ಕೊಡಬೇಕು, ಹೆಚ್ಚಿನ ಹೂವಿಗೆ ಉಪಯುಕ್ತವಾದ ಟಿಪ್ಸ್ಗಳನ್ನ ಹೇಗೆ ಫಾಲೋ ಮಾಡಬೇಕು ಅಂತ ಹೇಳುವ ಒಂದು ಗೊಂದಲ ಕೂಡ ಇರ್ತದೆ. ಈ ಗೊಂದಲದಲ್ಲಿರುವವರಿಗೆ ಇವತ್ತಿನ ನನ್ನ ಲಾಗ್ ಸ್ವಲ್ಪ ಆದ್ರೂ ಹೆಲ್ಪ್ಫುಲ್ ಆಗಿರ್ಬೋದು ನೋಡಿ. ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, welcome back to my YouTube channel Content Diaries by Sneha Pai. So ಇವತ್ತು ನೀವು ನೋಡ್ತಾ ಇದ್ದೀರಾ ಮಳೆಗಾಲದ ಒಂದು ವಾತಾವರಣ. ಸೊ ಜೋರಾಗಿ ಮಳೆ ಕೂಡ ಬರ್ತಾ ಇದೆ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳನ್ನ ನಾವು ಯಾವ ರೀತಿಯಲ್ಲಿ ಸಂರಕ್ಷಿಸಬೇಕು ಅಂತ ಹೇಳುದು ಕೂಡ ಎಲ್ಲರ ಒಂದು ಗಮನಾರ್ಹವಾದ ಪ್ರಶ್ನೆ ಆಗಿರ್ತದೆ. ಹಾಗಿರುವಾಗ ಮಲ್ಲಿಗೆಯ ಕೃಷಿಯನ್ನ ಮಾಡುವವರು ಮಳೆಗಾಲದಲ್ಲಿ ಯಾವ ರೀತಿಯಲ್ಲಿ ಎಚ್ಚೆತ್ಕೊಳ್ಬೇಕು, ಮಳೆಗಾಲದಲ್ಲಿ ಮಲ್ಲಿಗೆ ಗಿಡವನ್ನ ಯಾವ ರೀತಿಯಲ್ಲಿ ಸಂರಕ್ಷಿಸಬೇಕು ಅಂತ ಹೇಳುವಂಥದ್ದು ನಮ್ಮ ಇಂದಿನ ಲಾಗಲ್ಲಿ ನಾನು ನಿಮಗೆ ಕೊಡುವ ಒಂದು ಮಾಹಿತಿ ಆಗಿರ್ತದೆ. ಸೊ ಬನ್ನಿ, ಮಲ್ಲಿಗೆ ಕೃಷಿಕರಾಗಿರುವಂತಹ ಬ್ರಹ್ಮಾವರದ ವಿಲಾಸಿನಿಯವರಿಂದ ಈ ಒಂದು ಮಾಹಿತಿಯನ್ನ ಪಡ್ಕೊಳ್ಳೋಣ. ಈಗಾಗಲೇ ನೀವು ನೋಡ್ತಾ ಇರ್ಬೋದು, ಮಲ್ಲಿಗೆ ಗಿಡಗಳಿಗೆ ಏನೋ ಒಂದು ಪ್ರೊಟೆಕ್ಷನ್ ರೀತಿಯಲ್ಲಿ ಹೊದಿಕೆಯನ್ನ ಹಾಕಿದ್ದಾರೆ. ಹಾಗೆ ಮಲ್ಲಿಗೆ ಗಿಡಗಳನ್ನ ಸಂರಕ್ಷಿಸಲಿಕ್ಕೆ ಕೆಲವಷ್ಟು ಟಿಪ್ಸ್ಗಳನ್ನ ನಮ್ಮ ಇಂದಿನ ಲಾಗಲ್ಲಿ ನಾನು ನಿಮಗೆ ಕೊಡ್ಲಿಕ್ಕಿದ್ದೇನೆ. ಹಾಗೆ ನಾವು ಮಳೆಗಾಲದಲ್ಲಿ ಮುಖ್ಯವಾಗಿ ಗಮನಿಸಲೇಬೇಕು ಏನು ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ಗಿಡಗಳಿಗೆ ನೀರು ಹೆಚ್ಚಾದಾಗ, ಗಿಡಗಳಿಗೆ ಅದನ್ನ ತೆಗೆದುಕೊಳ್ಳುವ ಕೆಪಾಸಿಟಿ ಕಮ್ಮಿ ಆದಾಗ ಗಿಡಗಳು ಸಾಯುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದಕ್ಕಿಂತ ಮುಂಚೆ ನಾವು ಎಚ್ಚೆತ್ಕೊಂಡ್ರೆ ಅಂತಹ ಗಿಡಗಳನ್ನ ನಾವು ಉಳಿಸ್ಕೊಳ್ಬೋದು. ಅಷ್ಟೇ ಅಲ್ಲ, ಮಳೆಗಾಲದಲ್ಲಿ ಹೆಚ್ಚಿನ ಪ್ರೀತಿ ಕಾಳಜಿಯನ್ನ ತೋರಿಸಿ ಗಿಡಗಳ ಒಂದು ರಕ್ಷಣೆಯನ್ನ ನಾವು ಮಾಡಿಕೊಂಡಲ್ಲಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಉತ್ತಮ ಇಳುವರಿಯನ್ನ ಪಡೆಯಲಿಕ್ಕೆ ಸಹಕಾರಿಯಾಗ್ತದೆ ಅಂತ ಹೇಳುವುದರಲ್ಲಿ ತಪ್ಪೇನಿಲ್ಲ. ಹಾಗಾದ್ರೆ ಬನ್ನಿ, ಮಳೆಗಾಲದಲ್ಲಿ ಮಲ್ಲಿಗೆ ಗಿಡವನ್ನ ಸಂರಕ್ಷಿಸಲಿಕ್ಕೆ ನಾವು ಯಾವ ರೀತಿಯ ಕ್ರಮವನ್ನ ಕೈಗೊಳ್ಬೋದು ಅಂತ ಹೇಳುವುದನ್ನ ನಮ್ಮ ವಿಲಾಸಿನಿಯವರಿಂದ ತಿಳಿದುಕೊಳ್ಳೋಣ. ವಿಲಾಸಿನಿಯವರೇ ನಮಸ್ಕಾರ.
ನಮಸ್ತೆ.
ಆ, ಮುಖ್ಯವಾಗಿ ನಮ್ಮ ವೀಕ್ಷಕರಿಗೆ ಒಂದು ಪ್ರಶ್ನೆ ಇತ್ತು, ಏನು ಅಂತ ಹೇಳಿದ್ರೆ, ಈ ಮಳೆಗಾಲದಲ್ಲಿ ನಾವು ಮಲ್ಲಿಗೆ ಕೃಷಿಯನ್ನ ಮಾಡುವವರು ಯಾವ ರೀತಿಯಲ್ಲಿ ಎಚ್ಚರಿಕೆಯನ್ನ ವಹಿಸಬೇಕು?
ಹ್ಮ್. ಹ್ಮ್.
ಯಾಕೆಂದ್ರೆ ಮಲ್ಲಿಗೆ ಗಿಡಗಳನ್ನ ನಾವು ಸನ್ ಎಕ್ಸ್ಪೋಜರ್ಗೆ ಇಟ್ಟಿರ್ತೇವೆ, ನೀರು ಕೂಡ ಯಥೇಚ್ಛವಾಗಿ ಬೀಳ್ತಾ ಇರ್ತದೆ.
ಹ್ಮ್.
ಹಾಗಿರುವಾಗ ಮಲ್ಲಿಗೆ ಗಿಡಗಳು ಕೂಡ ಕೊಳೆತು ಹೋಗುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ.
ಹ್ಮ್.
ಅದನ್ನ ಯಾವ ರೀತಿಯಲ್ಲಿ ಸಂರಕ್ಷಿಸಬೇಕು ಅಂತ ಹೇಳುವಂಥದ್ದು ಮುಖ್ಯವಾಗಿರ್ತದೆ.
ಹ್ಮ್.
ಸೊ ನಮ್ಮ ಇಂದಿನ ಲಾಗಲ್ಲಿ ನಮ್ಮ ವೀಕ್ಷಕರಿಗೆ ನಾವು ಮಳೆಗಾಲದ ಮಲ್ಲಿಗೆ ಕೃಷಿಯನ್ನ ಮಳೆಗಾಲದಲ್ಲಿ ಸಂರಕ್ಷಿಸುವ ಬಗೆಯನ್ನ ತಿಳಿಸಿಕೊಡೋಣ.
ಹ್ಮ್ ಹ್ಮ್.
ನೀವು ನಿಮ್ಮ ಮಲ್ಲಿಗೆ ಕೃಷಿಯಲ್ಲಿ ಬಹಳಷ್ಟು ಅನುಭವವನ್ನು ಪಡ್ಕೊಂಡಿದ್ದೀರಿ, ಹಾಗೆಯೇ ಒಂದು ಮೂರ್ನಾಲ್ಕು ಮಳೆಗಾಲದ ಒಂದು ಸನ್ನಿವೇಶವನ್ನು ಕೂಡ ಎದುರಿಸಿದ್ದೀರಿ. ನೀವು ಯಾವ ರೀತಿಯಲ್ಲಿ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳನ್ನು ಸಂರಕ್ಷಿಸ್ತೀರಿ ಅಂತ ಹೇಳ್ಬೋದಾ?
ಖಂಡಿತವಾಗಿಯೂ ಹೇಳ್ತೇನೆ. ಯಾಕಂದ್ರೆ ನಾನು ಮೂರು ವರ್ಷದಿಂದ ಈ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಸ್ಟಾರ್ಟಿಂಗಲ್ಲಿ ನನಗೆ ಎಷ್ಟು ಟೆನ್ಷನ್ ಆಯಿತು, ಎಷ್ಟು ಇದ ಎಷ್ಟು ಅಂದರೆ ಅದನ್ನು ಸಂರಕ್ಷಿಸುವುದು ಹೇಗೆ ಅಂತ ಗೊತ್ತಾಗೋದಿಲ್ಲ. ನಾವಂದರೆ ಈ ಕೃಷಿಯಲ್ಲಿ ಪ್ರಾರಂಭದ ಒಂದು ಹಂತದಲ್ಲಿ ಇರ್ತೇವೆ. ಹಾಗಾಗಿ ಯಾರೆಲ್ಲ ಈಗ ಪ್ರಾರಂಭದ ಹಂತದಲ್ಲಿ ಇರ್ತೀರಾ ಅವರಿಗೆಲ್ಲರಿಗೂ ಸ್ವಲ್ಪ ಟೆನ್ಷನ್ ಆಗೇ ಆಗ್ತದೆ. ಹಾಗಾಗಿ ಈ ವಿಡಿಯೋ ಮೂಲಕ ನಿಮ್ಮ ಒಂದು ಟೆನ್ಷನ್ ಅನ್ನು ಸ್ವಲ್ಪ ಕಡಿಮೆ ಮಾಡೋಣ ಅಂತ. ಇಲ್ಲಿ ನೀವು ನೋಡ್ತಾ ಇರೋದು ಇದು ನನ್ನ ಮಲ್ಲಿಗೆ ಗಿಡಕ್ಕೆ ಮೂರು ವರ್ಷ ಆಗಿದೆ. ಮೂರು ವರ್ಷದಲ್ಲಿ ಇಷ್ಟು ದೊಡ್ಡದಾಗಿ ಇರ್ತದೆ. ಒಂದು ವೇಳೆ ನೀವು ಒಂದು ಈಗ ಮಲ್ಲಿಗೆ ಗಿಡವನ್ನ ನಟ್ಟಿದ್ದು ಮಾತ್ರ, ಅಂದ್ರೆ ಏಪ್ರಿಲ್ ಅಲ್ಲಿ ನಟ್ಟಿರ್ತೀರಾ, ಚಿಕ್ಕ ಚಿಕ್ಕ ಮಲ್ಲಿಗೆ ಗಿಡಗಳಿಗೆ ನಾವು ಇಲ್ಲಿ ಡೈರೆಕ್ಟ್ ಆಗಿ ಬೀಳುವ ಮಳೆಗೆ ಇಡುವುದಕ್ಕಿಂತ ನೀವು ಸ್ವಲ್ಪ ರೂಫ್ ಅಡಿ ಅಡಿಗಡೆ ಅಂದ್ರೆ ಏನಾದ್ರೂ ಒಂದು ನೀರು ಬೀಳದಂತಹ ಜಾಗ ಇರ್ತದೆ ಮನೆಯಲ್ಲಿ, ಆ ಆ ಪ್ಲೇಸಲ್ಲಿ ಹೋಗಿ ನೀವು ಇಡಬೇಕಾಗ್ತದೆ. ಅಂದ್ರೆ ನಾವು ದೊಡ್ಡ ಗಿಡವನ್ನ ಒಳಗಡೆ ತಕೊಂಡು ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ನಾವು ಇಲ್ಲೇ ಅದನ್ನ ಯಾವ್ದಾದ್ರು ರೀತಿಯಲ್ಲಿ ಸಂರಕ್ಷಣೆಯನ್ನ ಮಾಡ್ಬೇಕಾಗ್ತದೆ. ಚಿಕ್ಕ ಚಿಕ್ಕ ಗಿಡ ಇದ್ರೆ ನೀವು ಒಳಗಡೆ ತಕೊಂಡು ಹೋಗಿ ಇಡುವುದೇ ಒಂದು ಒಂದು ಬೆಸ್ಟ್ ಅಂತ ಹೇಳ್ತೇನೆ. ಹಾಗೆ ಸ್ವಲ್ಪ ದೊಡ್ಡದಾದ ಗಿಡಕ್ಕೆ ಯಾವ ರೀತಿಯಲ್ಲಿ ಮಾಡ್ಬೇಕು ಅಂತ ತೋರಿಸ್ತೇನೆ. ಈಗ ಮಲ್ಲಿಗೆ ಗಿಡ ಅಂತ ಹೇಳಿದಾಗ ಅದಕ್ಕೆ ಏನಾದ್ರೂ ಫರ್ಟಿಲೈಸರ್ ಹಾಕ್ಲೇಬೇಕಾಗ್ತದೆ. ನಾನು ಕಳೆದ ಒಂದು ವಿಡಿಯೋದಲ್ಲಿ ತೋರಿಸಿದ್ದೇನೆ, ಹಿಂಡಿಗಳನ್ನ ಹಾಕ್ಬಾರ್ದು, ಗೊಬ್ಬರವನ್ನ ಹಾಕ್ಬಾರ್ದು, ಬೇರೆ ಕಾಳು ಕಾಳು ರೀತಿಯಲ್ಲಿರುವ ಯಾವ್ದಾದ್ರು ಗೊಬ್ಬರವನ್ನ ಹಾಕಬಹುದು. ಹಾಗೆ ಎರೆಹುಳು ಗೊಬ್ಬರ ಸಿಗ್ತದೆ, ಅದನ್ನು ಕೂಡ ನೀವು ಹಾಕಬಹುದು. ಈ ರೀತಿಯಾಗಿ ನೀವು ಗೊಬ್ಬರವನ್ನ ಹದಿನೈದು ದಿನಕ್ಕೊಮ್ಮೆ ಹಾಕಿದ್ರೆ ಗಿಡಕ್ಕೆ ಒಳ್ಳೆಯ ಒಂದು ಫರ್ಟಿಲೈಸರ್ ಸಿಕ್ಕಿದಂತೆ ಆಗ್ತದೆ. ಹಾಗೆ ನಾವು ಗಿಡದಲ್ಲಿರುವಂತಹ ಈ ಪುಷ್ಪಪತ್ರೆ ಅಂತ ಹೇಳ್ತೇವೆ ನೋಡಿ, ಹೂವೆಲ್ಲ ಮುಗಿದಿರ್ತದೆ, ಇಲ್ಲಿ ಹೂವು ಇರ್ತದೆ ನೋಡಿ, ಇದು ಮೊಗ್ಗು ಇದೆ. ಇದೆಲ್ಲ ತೆಗೆದ ನಂತರ ನೋಡಿ ಇಷ್ಟು ಮಾತ್ರ ಉಳಿದಿರ್ತದೆ.
ಇದನ್ನ ಪುಷ್ಪ ಪತ್ರೆ ಅಂತ ಹೇಳ್ತಾರೆ.
ಪುಷ್ಪಪತ್ರೆ ಹೇಳ್ತೇವೆ.
ಹ್ಮ್
ಇದನ್ನು ನಾವು ಈ ರೀತಿಯಾಗಿ ತೆಗಿಬೇಕಾಗ್ತದೆ ನೋಡಿ.
ಓಕೆ.
ಹೀಗೆ ಇಲ್ಲೇ ಇದ್ರೆ ಅದು ಕೊಳೆತು ಕೊಳೆತು ಹೋಗ್ತದೆ, ಮಳೆ ನೀರು ಬಿದ್ದು ಬಿದ್ದು ಅಲ್ಲೇ ಕೊಳೆತಂತಾಗ್ತದೆ. ನಮಗೆ ಹೊಸ ಚಿಗುರು ಬರುವಂತಹ ಪ್ಲೇಸ್ ನೋಡಿ ಇಲ್ಲಿ ಈ ಎರಡು ಎಲೆಯ ನಡುವೆ ಬರ್ತದೆ, ಅಥವಾ ನಾವು ಇದನ್ನ ಕಟ್ ಮಾಡಿದಾಗ ಮುಂದಿನ ಒಂದು ಎರಡು ಎಲೆಯ ನಡುವೆ ಚಿಗುರು ಬರ್ತದೆ.
ಹ್ಮ್ ಹ್ಮ್
ಇದನ್ನು ಹಾಗೆ ಇಟ್ಟಾಗ ಇದು ಕೊಳೆತರೆ ಅದರ ಪಕ್ಕದಲ್ಲಿ ಬರುವಂತಹ ಚಿಗುರು ಕೂಡ ಕೊಳೆತದೆ. ಹಾಗಾಗಿ ನಾನು ಇದನ್ನ ಈ ರೀತಿಯಾಗಿ ಕಟ್ ಮಾಡ್ತೇನೆ ನೋಡಿ. ಪ್ರತಿಯೊಂದು ಈ ಪುಷ್ಪಪತ್ರೆಯನ್ನು ನಾವು ಕಟ್ ಮಾಡ್ತಾ ಇರಬೇಕಾಗ್ತದೆ. ಹಾಗೆ ಇನ್ನು ಕೆಲವರು ಮಳೆಗಾಲದಲ್ಲಿ ಟ್ರಿಮ್ ಮಾಡಬಹುದಾ ಅಂತ ಕೇಳ್ತಾರೆ. ಮಳೆಗಾಲದಲ್ಲಿ ನೀವು ಟ್ರಿಮ್ ಮಾಡಬಾರ್ದು. ಟ್ರಿಮ್ ಅಂತ ಅಂತ ಹೇಳಿದ್ರೆ ನಾನು ಈಗ ಇಲ್ಲಿಗೆ ಕಟ್ ಮಾಡಿದ್ದೇನೆ. ಒಂದು ವೇಳೆ ನೀವು ಇಲ್ಲಿಂದ ಸ್ಟ್ರೈಟ್ ಆಗಿ ಇಲ್ಲಿ ಈ ಭಾಗಕ್ಕೆ ನೋಡಿ ದೊಡ್ಡ ದೊಡ್ಡ ಗೆಲ್ಲುಗಳೆಲ್ಲ ಹೋಗ್ತದೆ ಆಗ ಟ್ರಿಮ್ ಮಾಡುವಾಗ. ಆ ರೀತಿ ಮಾಡಬಾರ್ದು. ಮೇಲ್ಗಡೆ ಇರುವ ಒಂದು ಎಲೆ ಎರಡು ಎಲೆನ ನಾವು ಕಟ್ ಮಾಡಬಹುದು. ಅದು ಬಿಟ್ಟು ಅರ್ಧ ಅರ್ಧ ಗಿಡವನ್ನ ಎಲ್ಲ ಕಟ್ ಮಾಡಬಾರ್ದು. ತುಂಬಾ ಜನರು ಅದೊಂದು ಮಿಸ್ಟೇಕ್ ಅನ್ನ ಮಾಡ್ತಾರೆ. ಮಳೆಗಾಲ ಅಂತ ತಕ್ಷಣ ಒಳ್ಳೆ ಚಿಗುರು ಬರ್ತದೆ ಅಂತ ಅರ್ಧಕ್ಕೆ ಅರ್ಧವನ್ನ ಕಟ್ ಮಾಡಿ ಇಡ್ತಾರೆ. ಆಗ ಅಲ್ಲಿ ನೀರು ಹೋಗಿ ಗಿಡ ಕೊಳಿತದೆ. ಹಾಗಾಗಿ ನಾವು ಮೇಲೆ ಮೇಲೆ ಇರುವಂತಹ ಎರಡು ಮೂರು ಎಲೆಯನ್ನ ಕಟ್ ಮಾಡಬಹುದು. ದೊಡ್ಡ ದೊಡ್ಡ ಗೆಲ್ಲುಗಳನ್ನೆಲ್ಲ ಕಟ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಹಾಗೆ ಈ ಮಲ್ಲಿಗೆ ಗಿಡಗಳಿಗೆ ತುಂಬಾ ನೀರು ಕೂಡ ಬೀಳ್ಬಾರ್ದು. ಈ ಮಳೆಗಾಲ ಅಂತ ತಕ್ಷಣ ಇಲ್ಲಿ ಅದು ಈ ಕರಾವಳಿಯಲ್ಲಿ ತುಂಬಾನೇ ಮಳೆ ಬರ್ತದೆ, ನೆರೆ ಬರ್ತದೆ. ಈ ಎಲ್ಲ ಸಮಯದಲ್ಲಿ ಗಿಡಕ್ಕೆ ನೀರು ಹೆಚ್ಚಾಗ್ತದೆ. ಆ ರೀತಿ ಆದಾಗ ಬೇರು ಕೊಳೆಯುವಂತಹ ಚಾನ್ಸಸ್ ತುಂಬಾನೇ ಇರ್ತದೆ.
ಆಗ ನಾವು ನೀರು ಇದಕ್ಕೆ ಜಾಸ್ತಿ ಆಗದಂತೆ ಇದಕ್ಕೆ ಒಂದು ಪ್ಲಾಸ್ಟಿಕ್ ಕವರನ್ನು ಹಾಕಬಹುದು. ಅದು ಯಾವ ರೀತಿ ಅಂತ ನಾನೀಗ ನಿಮ್ಗೆ ತೋರಿಸ್ತೇನೆ. ಈಗ ನೋಡಿ, ಪ್ಲಾಸ್ಟಿಕ್ ಕವರ್ ಅಂತ ಹೇಳಿದಾಗ ಮನೆಯಲ್ಲಿ ತುಂಬಾ ಇರ್ತದೆ, ದೊಡ್ಡ ದೊಡ್ಡ ಕವರ್ ಎಲ್ಲ ಇರ್ತದೆ, ಅದನ್ನು ಕೂಡ ಹಾಕಬಹುದು. ಇಲ್ಲದಿದ್ದಲ್ಲಿ ನೋಡಿ, ಇದು ಗಾರ್ಬೇಜ್ ಕವರ್ ಸಿಗ್ತದೆ ನಿಮ್ಗೆ. ನನ್ನ ಪಾಟ್ ಅಥವಾ ಇದು ಟಬ್ ನೋಡಿ ಇಷ್ಟು ದೊಡ್ಡದಾಗಿದೆ, ಹಾಗಾಗಿ ನಾನು ದೊಡ್ಡದಾದ ಒಂದು ಗಾರ್ಬೇಜ್ ಕವರ್ ಅನ್ನು ತೆಗೆದುಕೊಂಡಿದ್ದೇನೆ. ನೀವು ಚಿಕ್ಕ ಚಿಕ್ಕ ಪಾಟ್ ಇದ್ರೆ ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ಏನಾದ್ರೂ ಇದ್ರೆ ತೆಗೆದುಕೊಳ್ಬಹುದು. ಹಾಗೆ ಇದನ್ನ ನೋಡಿ, ಮೂರು ಸೈಡಲ್ಲಿ ಕವರ್ ಆಗಿರ್ತದೆ, ಅಂದ್ರೆ ಕ್ಲೋಸ್ ಆಗಿರ್ತದೆ. ಅಂದ್ರೆ ಇಲ್ಲಿ ಒಂದು ಸೈಡಲ್ಲಿ ಓಪನ್ ಇರ್ತದೆ ನೋಡಿ, ಇಲ್ಲಿ ಕಸ ಎಲ್ಲ ಹಾಕ್ಲಿಕ್ಕೆ ಇರ್ತದಲ್ಲ, ಇಲ್ಲಿ ಓಪನ್ ಇರ್ತದೆ. ಅದರ ಹಿಂಭಾಗದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಅಂದ್ರೆ ಟೋಟಲ್ ಆಗಿ ಉದ್ದವಾಗಿ ಕಟ್ ಮಾಡ್ಕೊಂಡ್ರೆ ಆಯ್ತು. ಈಗ ಒಂದು ಸೈಡ್ ನಲ್ಲಿ ಓಪನ್ ಮಾಡಿಕೊಂಡಾಗ ಈ ರೀತಿಯಲ್ಲಿ ಆಗ್ತದೆ ನೋಡಿ, ಮೇಲ್ಗಡೆ ಮತ್ತು ಕೆಳ ಕೆಳಗಡೆ ಓಪನ್ ಇರ್ತದೆ. ಹಾಗೆ ಇಷ್ಟನ್ನ ನಾವು ಹಾಕ್ಲಿಕ್ಕೆ ಆಗುದಿಲ್ಲ, ಹಾಗಾಗಿ ಇನ್ನೂ ಒಂದು ಸೈಡ್ ಅನ್ನ ನಾನು ಓಪನ್ ಮಾಡ್ಕೊಳ್ತಾ ಇದ್ದೇನೆ. ನಿಮ್ಮ ಮನೆಯಲ್ಲಿ ಉದ್ದದ ಯಾವ್ದಾದ್ರು ಪ್ಲಾಸ್ಟಿಕ್ ಇದ್ರೆ ಅದನ್ನು ಕೂಡ ಹಾಗೆ ಹಾಕ್ಬೋದು.
ಇಂತಹ ಉದ್ದದ ಗಾರ್ಬೇಜ್ ಬ್ಯಾಗ್ಗಳು ನಮಗೆ ಸಿಗ್ತದೆ ಶಾಪಲ್ಲಿ ಅಲ್ವಾ?
ಶಾಪಲ್ಲಿ ಸಿಗ್ತದೆ ನಿಮ್ಗೆ. ಅದಕ್ಕಾಗಿ ಇನ್ವೆಸ್ಟ್ ಮಾಡ್ಬೇಕಂತ ಇದ್ದಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ಆಗ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಇದ್ರೆ ನೀವು ತೆಗೆದಿಡ್ಬಹುದು. ಅಂದ್ರೆ ಒಂದು ವರ್ಷಕ್ಕೆ ನಿಮ್ಗೆ ತುಂಬಾ ಪ್ಲಾಸ್ಟಿಕ್ ಸಿಗ್ತದೆ. ಇವತ್ತಿನಿಂದ ಸ್ಟಾರ್ಟ್ ಮಾಡಿದ್ರೆ ಮುಂದಿನ ಮಳೆಗಾಲದಲ್ಲಿ ನೀವು ತುಂಬಾ ಪ್ಲಾಸ್ಟಿಕ್ ಅನ್ನ ಒಟ್ಟು ಮಾಡಿ ಇಡಬಹುದು, ಅದನ್ನು ಕೂಡ ನೀವು ಹಾಕಬಹುದು. ಕೂಡಲೇ ಅಂತ ನಾವು ಹುಡುಕಿದ್ರೆ ಸಿಗುವುದಿಲ್ಲ, ಹಾಗಾಗಿ ನಾವು ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಹಾಗೆ ನಾವು ಇಲ್ಲಿ ನಿಮ್ಗೆ ತೋರಿಸ್ತೇನೆ.
ಹ್ಮ್.
ಈಗ ನೋಡಿ, ಇದರಲ್ಲಿ ಕಳೆ ಗಿಡಗಳು ಇವೆ, ಅದನ್ನೆಲ್ಲ ತೆಗಿಬೇಕು. ನಾವು ಹೀಗೆ ಪ್ಲಾಸ್ಟಿಕ್ ಅನ್ನ ಹಾಕ್ಬಾರ್ದು. ಅಂದ್ರೆ ನಾವು ಇನ್ನು ಎರಡರಿಂದ ಮೂರು ತಿಂಗಳು ಹೀಗೆ ಇಡ್ಬೇಕಾಗ್ತದೆ, ಹಾಗಾಗಿ ಒಮ್ಮೆ ಕ್ಲೀನ್ ಮಾಡಿಕೊಂಡು ಇಡ್ಬೇಕಾಗ್ತದೆ. ಹಾಗೆ ನಾವು ಈ ಪ್ಲಾಸ್ಟಿಕ್ ಅನ್ನ ನಾವು ಹಾಕುವುದರಿಂದ ಮುಂದೆ ಇಲ್ಲಿ ಇದರಲ್ಲಿ ಕಳೆ ಗಿಡಗಳು ಬೆಳೆಯುವುದಿಲ್ಲ. ಇಲ್ಲದಿದ್ದಲ್ಲಿ ಮಳೆಗಾಲ ಅಂತ ಹೇಳಿದಾಗ ನಮ್ಗೆ ಹದಿನೈದು ದಿನಕ್ಕೆ ಒಮ್ಮೆ ಕ್ಲೀನ್ ಮಾಡ್ಬೇಕಾಗ್ತದೆ. ಈ ಪ್ಲಾಸ್ಟಿಕ್ ಅನ್ನು ಹಾಕಿರು ಹಾಕುವುದರಿಂದ ಅದೊಂದು ಪ್ರಾಬ್ಲಮ್ ಇರುವುದಿಲ್ಲ. ಮಳೆಗಾಲ ಮುಗಿಯುವ ತನಕವೂ ಕೂಡ ಇದರಲ್ಲಿ ಕಳೆ ಗಿಡ ಬೆಳೆಯುವುದಿಲ್ಲ. ಹಾಗೆ ಇದಕ್ಕೆ ಏನಾದ್ರೂ ಫರ್ಟಿಲೈಸರ್ ಹಾಕ್ಲಿಕ್ಕೆ ಇದ್ರೆ ಹಾಕ್ಬಹುದು. ನಾನು ಹಾಕಿದ್ದೇನೆ ಆಲ್ರೆಡಿ, ಅಂದ್ರೆ ಕಳೆದ ವಾರ ಹಾಕಿದ್ದೇನೆ, ಹಾಗಾಗಿ ನಾನು ಹಾಕ್ತಾ ಇಲ್ಲ. ಅಂದ್ರೆ ಹದಿನೈದು ದಿನಕ್ಕೊಮ್ಮೆ ಫರ್ಟಿಲೈಸರ್ ಹಾಕಿದ್ರೆ ಸಾಕಾಗ್ತದೆ. ನಂತರ ನೋಡಿ, ಹೀಗೆ ನಾವು ಕವರ್ ಮಾಡ್ಬೇಕು. ಅಂದ್ರೆ ಇದು ಮಾತ್ರ ಕಾಣಿಸ್ತದೆ, ಉಳಿದ ಭಾಗವೆಲ್ಲ ನಾವು ಮಣ್ಣಿಗೆ ನೀರು ತಾಗಬಾರ್ದು, ಆ ರೀತಿಯಾಗಿ ಕವರ್ ಮಾಡ್ಬೇಕು.
ನಾವು ಗಾರ್ಬೇಜ್ ಕವರನ್ನು ಹಾಕಿದಾಗ ಅದು ಗಾಳಿ ಬಂದಾಗ ಅಷ್ಟೊಂದು ಹಾರುವುದಿಲ್ಲ, ಅಂದ್ರೆ ನಾವು ಹೇಗೆ ಹಾಕಿದೆವೋ ಹಾಗೆ ಇರ್ತದೆ. ಹಾಗಾಗಿ ನಾನು ಇದನ್ನ ನಾನು ಚೂಸ್ ಮಾಡಿದ್ದು. ಬೇರೆ ಯಾವುದಾದ್ರೂ ಪ್ಲಾಸ್ಟಿಕ್ ಕವರ್ ಆದ್ರೆ ಸ್ವಲ್ಪ ಗಾಳಿ ಬಂದ್ರೆ ಅದು ಹಾರಿ ಹೋಗ್ತದೆ. ನೋಡಿ, ಹೀಗೆ ನಾನು ಕವರ್ ಮಾಡಿದ್ದೇನೆ. ಇಲ್ಲಿಂದ ನೀರು ಬೇಕಂತ ಇದ್ದಲ್ಲಿ ಇಲ್ಲಿಂದ ಬೀಳ್ತದೆ ನೋಡಿ, ಮಧ್ಯದಲ್ಲಿ ಸ್ವಲ್ಪ ಹೋಲ್ ಇರ್ತದೆ, ಅಂದ್ರೆ ಪ್ಲಾಸ್ಟಿಕ್ ಕವರ್ ಇಲ್ಲಿಗೆ ನಮ್ಗೆ ಕವರ್ ಮಾಡ್ಲಿಕ್ಕೆ ಆಗುದಿಲ್ಲ. ಈ ಪ್ಲೇಸಿಂದ ನೀರು ಹೋಗೇ ಹೋಗ್ತದೆ. ಗಿಡಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ನೋಡಿ ಇಲ್ಲಿಂದ ಹೋಗ್ತದೆ.
ಹ್ಮ್ ಹ್ಮ್
ಇಷ್ಟು ನಾವು ಗ್ಯಾಪ್ ಇಟ್ಟರೆ ಸಾಕಾಗ್ತದೆ.
ಹ್ಮ್
ಹಾಗೆ ನಾನು ಈಗ ಇಲ್ಲಿ ಹಾಕಿದ್ದೇನೆ. ಹಾಗೆ ನಾನು ಕಳೆದ ವಾರ ಹಾಕಿದಂತಹ ಗಿಡಗಳು ಇವೆ, ನಿಮ್ಗೆ ತೋರಿಸ್ತೇನೆ ಬನ್ನಿ. ಈ ಗಿಡ ನೋಡಿ, ಈ ಗಿಡಕ್ಕೆ ನಾನು ಕಳೆದ ವಾರನೇ ಹಾಕಿದ್ದೇನೆ. ಇದರ ಬುಡದಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಸರಿಯಾಗಿ ಕಾಣಿಸ್ತಾ ಇದೆ, ಇಲ್ಲಿ ನೀರು ನಿಂತಿದೆ ನೋಡಿ. ಇದರ ಇಲ್ಲಿ ಸ್ವಲ್ಪ ನೀರು ಹೋಗ್ತದೆ, ಇಷ್ಟು ಸಾಕಾಗ್ತದೆ, ಇಷ್ಟು ಗ್ಯಾಪ್ ಇದ್ರೆ ಸಾಕಾಗ್ತದೆ, ಗಿಡಕ್ಕೆ ಬೇಕಾದಂತಹ ನೀರು ಸಿಗ್ತದೆ. ನಂತರ ಎರಡರಿಂದ ಮೂರು ದಿನಕ್ಕೊಮ್ಮೆ ನಾವು ನೀರನ್ನ ಈ ರೀತಿಯಾಗಿ ತೆಗಿಬೇಕು ನೋಡಿ. ಹೀಗೆ ಮಾಡಿದಾಗ ಎಲ್ಲ ಹೊರಗಡೆ ಬರ್ತದೆ. ನಂತರ ಪುನಃ ನಾವು ಇದಕ್ಕೆ ಕವರ್ ಮಾಡಬೇಕು. ಹೀಗೆ ಮಾಡಿದಾಗ ತುಂಬಾ ಮಳೆ ಬಂದಾಗೂ ನಾವು ಅದನ್ನ ಕಂಟ್ರೋಲ್, ಅಂದ್ರೆ ನೀರನ್ನ ಒಳಗಡೆ ಹೋಗದೇ ಇದ್ದಾಗೆ ಕಂಟ್ರೋಲ್ ಮಾಡಬಹುದು. ಪುನಃ ಈ ರೀತಿಯಾಗಿ ಕವರ್ ಮಾಡ್ಬೇಕಾಗ್ತದೆ.
ಸೊ ಅಂದ್ರೆ ನಾವು ಮಳೆಗಾಲದಲ್ಲಿ ಈ ಒಂದು ಪ್ಲಾಸ್ಟಿಕ್ನ ಹೊದಿಕೆಯನ್ನ ಹಾಕಿದ್ರೆ ಮಲ್ಲಿಗೆ ಗಿಡಗಳನ್ನ ಒಳ್ಳೆ ರೀತಿಯಲ್ಲಿ ಸಂರಕ್ಷಿಸಬಹುದು ಅಂತ ಹೇಳ್ತೀರಾ.
ಹೌದು ಹೌದು, ಅಂದ್ರೆ ಮೇಲ್ಗಡೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ನಾನು ಆವಾಗಲೇ ಹೇಳಿದಂತೆ ಚಿಕ್ಕ ಗಿಡ ಇದ್ರೆ ನಾವು ಯಾವ್ದಾದ್ರು ಮಾಡಿನ ಕೆಳಗಡೆ ಇಡಬಹುದು. ಆದ್ರೆ ಇಷ್ಟು ದೊಡ್ಡ ಗಿಡವನ್ನ ಆಚೆ ಈಚೆ ತೆಗೆದುಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗೆ ಮೇಲ್ಗಡೆ ನೋಡಿ, ಇದರ ಎಲೆಗಳ ಬಣ್ಣ ಚೇಂಜ್ ಆಗಿರ್ತದೆ, ಹಾಗೆ ಎಲೆಗಳು ಉದುರುತ್ತದೆ. ಆದ್ರೆ ಈ ರೀತಿಯಾಗಿ ನಾವು ಕವರ್ ಮಾಡಿದಾಗ ಅಷ್ಟೊಂದು ಎಲೆಗಳು ಉದುರುವುದಿಲ್ಲ. ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ನಮ್ಗೆ ಮಳೆಗಾಲದಲ್ಲಿ ಆಗುವಂತಹ ಚೇಂಜಸ್ ಆಗೇ ಆಗ್ತದೆ. ಆದ್ರೆ ತುಂಬಾ ಏನು ನಮ್ಗೆ ಗಿಡದಲ್ಲಿ ಚೇಂಜಸ್ ಕಾಣುವುದಿಲ್ಲ. ಹಾಗೆ ಚಿಗುರು ಬರ್ಲಿಕ್ಕೆ ಬಿಸಿಲು ಬೇಕೇ ಬೇಕಾಗ್ತದೆ. ಆದ್ರೆ ಮಳೆಗಾಲದಲ್ಲಿ ಬಿಸಿಲು ಸ್ವಲ್ಪ ಕಡಿಮೆ ಇರುವುದರಿಂದ ಚಿಗುರು ಸ್ವಲ್ಪ ಕಡಿಮೆ ಬರ್ತದೆ, ಸ್ವಲ್ಪ ಕಡಿಮೆನೆ ಹೂವು ಆಗ್ತದೆ. ಆದ್ರೆ ಗಿಡವನ್ನ ನಾವು ಈ ರೀತಿಯಾಗಿ ಕಾಪಾಡಿಕೊಳ್ಬಹುದು ಅಷ್ಟೇ. ಅಂದ್ರೆ ನೀರು ಜಾಸ್ತಿಯಾಗಿ ಬೇರು ಕೊಳೆಯುವಂತಹ ಒಂದು ತೊಂದರೆಯನ್ನ ಸ್ವಲ್ಪ ಕಂಟ್ರೋಲ್ ಮಾಡಬಹುದು ಅಷ್ಟೇ. ಹಾಗೆ ಹಾಗೆ ಮಳೆಗಾಲದಲ್ಲಿ ತುಂಬಾ ಹೂವು ಬೇಕಂತ ಹೇಳಿದ್ರೆ ಆಗುದಿಲ್ಲ. ಅಂದ್ರೆ ಬಿಸಿಲು ಇದ್ದಾಗ ಮಾತ್ರ ತುಂಬಾ ಹೂವು ಆಗ್ತದೆ. ಎರಡು ಅಟ್ಟೆ ಹೂವು ಆಗುವಲ್ಲಿ ಒಂದು ಅಟ್ಟೆ ಹೂವು ಆಗ್ತದೆ ಅಷ್ಟೇ. ಅಂದ್ರೆ ನಮ್ಗೆ ಆ ಗಿಡದಲ್ಲಿ ಹೂವೇ ಆಗುದಿಲ್ಲ, ಆ ರೀತಿಯಾದ ಒಂದು ಪರಿಸ್ಥಿತಿಯನ್ನ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಈ ರೀತಿಯಾದ ಒಂದು ಪ್ಲಾಸ್ಟಿಕ್ ಹೊದಿಕೆಯನ್ನ ಹಾಕಬಹುದು. ಹಾಗೆ ಇಲ್ಲಿ ನೋಡಿ, ಈ ರೀತಿಯಾದ ಕೆಲವೊಂದು ಕಸಗಳು ಇರ್ತದೆ, ಅಂದ್ರೆ ಎಲೆಗಳು ಉದುರ್ತಾ ಇರ್ತದೆ. ಈ ರೀತಿಯಾಗಿ ಯಾವುದಾದ್ರೂ ಒಂದು ಅಂದ್ರೆ ಅಲ್ಲೇ ಕೊಳೆಯುವಂತಹ ಯಾವುದೇ ಒಂದು ಎಲೆಗಳು ಇರಬಹುದು, ಹೂವು ಇರಬಹುದು, ಅದನ್ನೆಲ್ಲ ನಾವು ಆಗಾಗ ಕ್ಲೀನ್ ಮಾಡ್ತಾ ಇರಬೇಕು. ಇಲ್ಲದಿದ್ದಲ್ಲಿ ವೈಟ್ ಫ್ಲೈಸ್ಗಳು ಬರ್ತದೆ, ಹುಳಗಳು ಬರ್ತದೆ. ಹಾಗೆ ನಾವು ವೈಟ್ ಫ್ಲೈಸ್ಗಳು ಹಾಗೂ ಹುಳಗಳಿಗಾಗಿ ನಾವು ಮೆಡಿಸಿನನ್ನು ಈ ಬಿಸಿಲು ಇದ್ದಾಗ ಮಾತ್ರ ಹಾಕಬೇಕಾಗ್ತದೆ. ಮಳೆ ಬಂದಾಗ ನಾವು ಅದಕ್ಕಾಗಿ ಯಾವುದೇ ಒಂದು ಸ್ಪ್ರೇಯನ್ನು ಹಾಕ್ಲಿಕ್ಕೆ ಆಗುವುದಿಲ್ಲ. ಹಾಗೆ ನಾವು ಸ್ಪ್ರೇಯನ್ನು ಹಾಕುವಾಗ ಎಲೆಗಳ ಮೇಲೆ ನೀರು ಇದ್ದಾಗ ನಾವು ಸ್ಪ್ರೇಯನ್ನು ಹಾಕಬಾರ್ದು, ನೀರು ಎಲ್ಲ ಒಣಗಿರ್ಬೇಕು. ನಂತರ ನಾವು ಸ್ಪ್ರೇಯನ್ನು ಹಾಕಿದ ಅರ್ಧ ಗಂಟೆ ಆದ್ರೂ ಮಳೆ ಬರದೇ ಇರಬೇಕು. ಆ ರೀತಿಯಾದಾಗ ಗಿಡದಲ್ಲಿನ ಹುಳಗಳು ಕಂಟ್ರೋಲಿಗೆ ಬರ್ತದೆ, ಹಾಗೆ ವೈಟ್ ಫ್ಲೈಸ್ಗಳು ಕೂಡ ಕಂಟ್ರೋಲಿಗೆ ಬರ್ತದೆ.
ಹಾಗೆ ಮಳೆಗಾಲದಲ್ಲಿ ನಾವು ಮುಖ್ಯವಾಗಿ ಶುಚಿತ್ವವನ್ನು ಕಾಪಾಡಿಕೊಳ್ಬೇಕು ಅಂತ ಹೇಳ್ತೇನೆ. ನಾವು ಎಷ್ಟು ಕ್ಲೀನ್ ಆಗಿ ಇಟ್ಕೊಳ್ತೇವೋ ಅಷ್ಟು ಗಿಡಗಳು ಚೆನ್ನಾಗಿ ಬೆಳೀತದೆ. ಹಾಗೆ ಅಲ್ಲಲ್ಲಿ ನೀರು ನಿಲ್ಲುವುದನ್ನು ಕೂಡ ನಾವು ಸ್ವಲ್ಪ ತಡೆಗಟ್ಟಬೇಕಾಗ್ತದೆ. ಎಲ್ಲಿ ನೀರು ನಿಂತಿದೆ ಅದನ್ನೆಲ್ಲ ನಾವು ಸ್ವಲ್ಪ ಕ್ಲೀನ್ ಆಗಿ ಇಟ್ಕೊಳ್ಬೇಕಾಗ್ತದೆ.
ವಿಲಾಸಿನಿ ಅವರೇ, ಕರಾವಳಿಯಲ್ಲಿ ನಾವು ಮಳೆಯನ್ನ ನೋಡಿದ್ರೆ ಬಹಳಷ್ಟು ಒಂದು ಮಳೆಯ ಒಂದು ಸನ್ನಿವೇಶ ಕೂಡ ಎದುರಿಸಬೇಕಾಗ್ತದೆ. ಆವಾಗ ಇದರ ಒಂದು ಸಂರಕ್ಷಣೆ ಹೇಗೆ ಮಾಡ್ತೀರಿ ಅಂತ ಹೇಳ್ಬೋದಾ?
ನೀವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಮಳೆ ಬರ್ತಾ ಇದೆ ಅಂತ. ನಾವು ಜಸ್ಟ್ ಅಂದ್ರೆ ಒಂದು ಐದು ನಿಮಿಷದ ಕೆಳಗಡೆ ಅಷ್ಟೊಂದು ಮಳೆ ಇರ್ಲಿಲ್ಲ, ಸಡನ್ ಆಗಿ ಮಳೆ ಬರ್ತದೆ. ಹಾಗೆ ಇಲ್ಲಿ ಬರುವಂತಹ ಮಳೆಗೆ ನೆರೆಯೂ ಕೂಡ ಬರ್ತದೆ. ಆ ರೀತಿಯಾದಾಗ ನಮ್ಗೆ ಸ್ವಲ್ಪ ಭಯ ಆಗ್ತದೆ. ಅಂದ್ರೆ ನಾವು ಒಳಗಡೆ ಕುತ್ಕೊಂಡ್ರು ಕೂಡ ನಮ್ಗೆ ಗಿಡದ ಒಂದು ಆಲೋಚನೆ ಇರ್ತದೆ. ರಾತ್ರಿ ಮಲಗಿದಾಗ್ಲೂ ಕೂಡ ಇಷ್ಟು ಮಳೆ ಬರ್ತಾ ಇದೆ, ಗಿಡಕ್ಕೆ ಏನಾದ್ರೂ ಆಗ್ಬಹುದಾ ಅಂತ ಅನ್ಕೊಳ್ತೇವೆ. ಬೆಳಗ್ಗೆ ಬೇಗನೆ ಎದ್ದು ನಾವು ಬರುವುದು ಗಿಡದ ಹತ್ತಿರ ಅಂತ ಹೇಳ್ಬಹುದು. ಅಂದ್ರೆ ನಾನು ಅಂತಲ್ಲ, ಮಲ್ಲಿಗೆ ಕೃಷಿ ಮಾಡುವ ಪ್ರತಿಯೊಬ್ಬರು ಕೂಡ ಇದೇ ರೀತಿಯಾಗಿ ಮಾಡ್ತಾ ಇರಬಹುದು. ಯಾಕಂದ್ರೆ ನಾವು ಅಷ್ಟೊಂದು ಪ್ರೀತಿ ಮಾಡ್ತಾ ಇರ್ತೇವೆ. ಹಾಗೆ ನಾವು ಬೆಳಗ್ಗೆ ಬೇಗ ಬಂದು ನೋಡುವುದೇ ಅಂತ, ಎಲ್ಲಾದ್ರೂ ಗೆಲ್ಲೆ ಏನಾದ್ರೂ ತುಂಡಾಗಿದೆಯಾ ಅಂತ ನೋಡ್ತೇವೆ. ಹಾಗೆ ಗಿಡದ ಬುಡದಲ್ಲಿ ನೀರು ನಿಂತಿದೆಯಾ ಅಂತ ನೋಡ್ತೇವೆ. ಈ ರೀತಿಯಾಗಿ ನಾವು ಬೆಳಗ್ಗೆ ಬಂದು ನೋಡ್ಬೇಕು. ಹಾಗೆ ಸಂಜೆ ಪುನಃ ಬಂದು ಈ ಗಿಡದ ಹತ್ರ ನೋಡ್ಬೇಕಾಗ್ತದೆ. ನಾವು ಪ್ಲಾಸ್ಟಿಕ್ ಹೊದಿಕೆಯನ್ನು ಹಾಕುವುದರಿಂದ ಗಿಡದಲ್ಲಿ ನೀರು ನಿಂತಿದೆ ಅಂತ ನೋಡುವ ಒಂದು ಅಗತ್ಯ ಇರುವುದಿಲ್ಲ. ಯಾಕಂದ್ರೆ ಪ್ಲಾಸ್ಟಿಕ್ ಮೇಲೆ ನೀರು ನಿಂತಿರ್ತದೆ. ಅದನ್ನು ನಾವು ಆಗಾಗ ತೆಗೆದು ಕ್ಲೀನ್ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಅದರಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತದೆ. ಹಾಗಾಗಿ ನೀರು ಅಲ್ಲೇ ನಿಲ್ಲುವಂತೆ ನಾವು ಮಾಡಬಾರ್ದು. ಹಾಗಾಗಿ ಅದನ್ನ ತೆಗಿತಾ ಇರ್ಬೇಕಾಗ್ತದೆ. ಅಂದ್ರೆ ಆ ದಿನದ ನೀರನ್ನ ಆ ದಿನ ತೆಗೆದರೆ ಒಳ್ಳೆಯದು. ಹಾಗೆ ಒಂದು ದಿನ ತುಂಬಾ ಬಿಸಿಲು ಬಂದಿದೆ ಅಂತ ಹೇಳುವಾಗ ಆ ಪ್ಲಾಸ್ಟಿಕ್ ಅನ್ನೆಲ್ಲ ತೆಗೆದಿಡ್ಬೇಕಾಗ್ತದೆ. ಯಾಕಂದ್ರೆ ಈ ಮಲ್ಲಿಗೆ ಗಿಡಗಳಿಗೆ ಬಿಸಿಲು ಕೂಡ ತುಂಬಾ ಅಗತ್ಯ, ಅದರ ಬುಡಕ್ಕೂ ಕೂಡ ಬಿಸಿಲು ಬೇಕಾಗ್ತದೆ. ಹಾಗಾಗಿ ಬಿಸಿಲು ಬಂದ ದಿನ ಆ ಪ್ಲಾಸ್ಟಿಕ್ ಅನ್ನ ತೆಗೆದಿಟ್ಟು ನಂತರ ಪುನಃ ನಾವು ಒಂದು ದಿನದ ನಂತರ ಅದನ್ನ ಹಾಕಬಹುದು. ಈ ರೀತಿಯಾಗಿ ನಾವು ಮಳೆಗಾಲದಲ್ಲಿ ಈ ಗಿಡಗಳನ್ನ ಸಂರಕ್ಷಿಸಿಕೊಳ್ಬಹುದು ಅಂತ ಹೇಳ್ತೇನೆ.
ವಿಲಾಸಿನಿ ಅವರೇ, ಮಳೆಗಾಲದಲ್ಲಿ ಈ ಒಂದು ಮಲ್ಲಿಗೆ ಗಿಡಗಳ ಸಂರಕ್ಷಣೆಯ ಬಗ್ಗೆ ತಿಳಿಸಿದ್ರಿ. ಹಾಗೆ ಅದಕ್ಕೆ ಯಾವ ರೀತಿಯ ಕ್ರಮವನ್ನ ನೀವು ಕೈಗೊಳ್ತೀರಿ ಮತ್ತೆ ನೀವು ಅದನ್ನ ಯಾವ ರೀತಿಯಲ್ಲಿ ಪೋಷಿಸ್ತೀರಿ ಅಂತ ಹೇಳುವುದನ್ನ ನಮ್ಮ ವೀಕ್ಷಕರಿಗೆ ನೀವು ತಿಳಿಸಿಕೊಟ್ಟಿದ್ದೀರಿ. ಮಾಹಿತಿಯನ್ನ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನಿಮ್ಗೂ ಕೂಡ ಧನ್ಯವಾದಗಳು.
ನೋಡಿ ವೀಕ್ಷಕರೇ, ಮ ವಿಲಾಸಿನಿಯವರು ಯಾವ ರೀತಿಯಲ್ಲಿ ಇದನ್ನ ಸಂರಕ್ಷಿಸಿದ್ದಾರೆ, ಅದರಿಂದ ಮಲ್ಲಿಗೆ ಗಿಡಗಳಿಗೆ ಆ, ಬುಡಕ್ಕೆ ನೀರು ಹೋಗದೆ ಅದನ್ನ ಜಾಸ್ತಿ ಆದ ನೀರನ್ನ ಅದು ನಾವು ಹೇಗೆ ಹೊರಗೆ ಹಾಕ್ಬೋದು, ಅದಕ್ಕೆ ಜಾಸ್ತಿ ನೀರನ್ನ ತಾಗದಂತೆ ಯಾವ ರೀತಿಯಲ್ಲಿ ನೋಡ್ಕೊಳ್ಬೇಕು ಅಂತ ಹೇಳೋದನ್ನ ಒಳ್ಳೆಯ ಮಾಹಿತಿಯನ್ನ ವಿಲಾಸಿನಿಯವರು ನಮ್ಗೆ ನೀಡಿದ್ದಾರೆ. ಸೊ ಈ ಎಲ್ಲ ಮಾಹಿತಿ ನಿಮಗೂ ಕೂಡ ಪ್ರಯೋಜನಕ್ಕೆ ಬರ್ಬೋದು, ಮತ್ತೆ ಇದರ ಸದುಪಯೋಗವನ್ನ ನೀವು ಕೂಡ ಪಡ್ಕೊಳ್ಬೋದು ಅಂತ ಹೇಳುವ ಒಂದು ಇರಾದೆಯಿಂದ ಈ ಒಂದು ಮಾಹಿತಿಯನ್ನ ನೀಡಿದ್ದೇನೆ.
ನಮ್ಮ ಈ ಲಾಗ್.
ಇವತ್ತಿನ ಲಾಗ್ ನಿಮಗೂ ಕೂಡ ಇಷ್ಟ ಆಗ್ಬೋದು. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳನ್ನ ಸಂರಕ್ಷಿಸುವ ಪರಿಯನ್ನ ನೀವು ಕೂಡ ಫಾಲೋ ಮಾಡ್ತೀರಿ ಅಂತ ಹೇಳುವ ಒಂದು ಆಸೆಯೊಂದಿಗೆ ನಮ್ಮ ಇಂದಿನ ಲಾಗನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ತರಲಿಕ್ಕಿದ್ದೇನೆ. This is Sneha Pai from Content Diaries, signing off.